ರಾಗ ಶ್ರೀ. ದಿಗ್ವಸ್ತಿಭಿಃ ಕನಕಕುಂಭ ಮುಖಾವಸ್ಪಷ್ಟಸ್ವರ್ವಾಹಿನಿ ವಿಮಲ ಚಾರುಜಲಪ್ಲುತಾಂಗೀಂ ಪ್ರಾತರ್ನಮಾಮಿ ಜಗತಾಂ ಜನನೀಂ ಅಶೇಷ ಲೋಕಾಧಿನಾಥ ಗೃಹಿಣೀಂ ಅಮೃತಾಬ್ಧಿ ಪುತ್ರೀಂ. ಕನಕಘಟವಿಡಿದು ದಿಗ್ಗಜಗಳು ಆ ದೇವಮೋಗಿನಿಯ ಪರಿಶುದ್ಧ ಮಧುರೋದಕದೊಳ್ ಅಭಿಷೇಕವನುಗೈಯೇ ದೇಹಂ ಎಲ್ಲವೂ ತೊಯ್ದು ಕಂಗೊಳಿಪ ಭುವನವಂದಿತೆ ಮಾತೆಯೇ. ಮಾತೆಯ ಸನುಮತದೆ ಸಕಲ ಲೋಕಗಳಿಗೆ ಸಾರ್ವಭೌಮನೆನಿತಿಗ ನಾರಾಯಣನ ಪಟ್ಟದ ರತಿಯನ್ನು ಅನುದಿನಂ ಕ್ಷೀರಾಬ್ಧಿಜಾತೆಯಂ ಲಕ್ಷ್ಮಿಯಂ ಮುಂಜಾವಿನೊಳು ನಮಿಪೆನೋ.
ಶ್ರೀ ಶಂಕರ ಭಗವತ್ಪಾದರು ಮನುಕುಲದ ಅಭ್ಯುದಯಕ್ಕಾಗಿ ವಿಪುಲವಾದ ಸ್ತೋತ್ರ ಸಾಹಿತ್ಯವನ್ನು ರಚನೆ ಮಾಡಿ ಮಹದುಪಕಾರ ಮಾಡಿರುವ ಅಗ್ರಮಾನ್ಯ ದಾರ್ಶನಿಕರು, ಅದ್ವೈತಾಕಾಶದಲ್ಲಿ ಬೆಳಗುತ್ತಿರುವ ಉಜ್ವಲ ತಾರೆ. ಮನುಷ್ಯ ಐಶ್ವರ್ಯಕಾಮಿ. ಲೌಕಿಕ ಸಂಪತ್ತನ್ನು ಗಳಿಸಲು ತನ್ನನ್ನು ತಾನು ವ್ಯಾವಹಾರಿಕ ಜಗತ್ತಿನಲ್ಲಿ ತೊಡಗಿಸಿಕೊಂಡು ಶ್ರಮಿಸುತ್ತಾನೆ. ದಾರಿದ್ರ್ಯ ಹರಣಕ್ಕಾಗಿ ಧನ ಸಂಗ್ರಹಣೆ ಅತ್ಯವಶ್ಯಕ.
ಹಣಗಳಿಕೆ ವಾಮಮಾರ್ಗದಲ್ಲಾಗದೆ ಸರಿಯಾದ ಮಾರ್ಗದಲ್ಲಾದಾಗ ಶಾಶ್ವತ ಸಂಪತ್ತು ನಮ್ಮದಾಗುತ್ತದೆ. ಹಣಕ್ಕೆ ಒಡತಿ ಮಹಾಲಕ್ಷ್ಮಿ. ಆಕೆಯ ಅನುಗ್ರಹಕ್ಕಾಗಿ ಶ್ರಮಿಸಬೇಕಾದುದು ಮನುಷ್ಯನ ಆದ್ಯ ಕರ್ತವ್ಯ. ಭಗವತ್ಪಾದರಿಂದ ವಿರಚಿತವಾಗಿರತಕ್ಕಂತಹ ಕನಕಧಾರಾಸ್ತೋತ್ರ ಲಕ್ಷ್ಮಿಯ ಅನುಗ್ರಹ ಹೊಂದಲು, ತನ್ಮೂಲಕ ನಿರ್ಧನನು ಧನಿಕನಾಗಲು ಉಕ್ತವಾಗಿರತಕ್ಕಂತಹ ಋಣ ಪರಿಹಾರ ಮಾರ್ಗ ಅಂತಲೇ ಪರಿಗಣಿಸಲ್ಪಟ್ಟಿದೆ. ಇದು ಮನುಷ್ಯನ ಐಹಿಕಾಮುಷ್ಮಿಕ ಕಾಮನೆಗೆ ರಹದಾರಿ ಎಂಬುದು ಪ್ರಾಜ್ಞರ ಅಭಿಮತ. ಹಾಗೆಯೇ ಅನುಭವೈಕ ವೇದ್ಯವೂ ಹೌದು. ಈ ಸ್ತೋತ್ರಗುಚ್ಛದ ಹತ್ತೊಂಬತ್ತನೆಯ ಶ್ಲೋಕದ ಅರ್ಥ ವಿವರಣೆಯ ಬಗ್ಗೆ ಈಗ ಗಮನಹರಿಸೋಣ. ದಿಗ್ಗಸ್ತಿಭಿಃ ಕನಕಕುಂಭ ಮುಖಾವಸೃಷ್ಟ ಸ್ವರ್ವಾಹಿನಿ ವಿಮಲಚಾರುಜಲಪ್ಲುತಾಂಗೀಂ ಪ್ರಾತರ್ನಮಾಮಿ ಜಗತಾಂ ಜನನೀಂ ಅಶೇಷ ಲೋಕಾಧಿನಾಥ ಗೃಹಿಣೀಂ ಅಮೃತಾಬ್ಧಿಪುತ್ರೀಂ ಅಂತ ಹತ್ತೊಂಬತ್ತನೆಯ ಶ್ಲೋಕ. ಮೊದಲಿಗೆ ಇದರ ನೇರ ಅರ್ಥವನ್ನು ಗ್ರಹಿಸೋಣ. ಅಷ್ಟದಿಗ್ಗಜಗಳು ಬಂಗಾರದ ಕೊಡಗಳಿಂದ ಸುರಿಸುವ ಪರಿಶುದ್ಧವಾದ ಪವಿತ್ರವಾದ ಗಂಗಾಜಲದಿಂದ ತೇವವಾದಂತಹ ಅವಯವವುಳ್ಳವಳಾದ ಲೋಕಮಾತೆ, ಲೋಕನಾಥನಾದ ಶ್ರೀಹರಿಯ ಪತ್ನಿ, ಕ್ಷೀರಸಾಗರ ಕನ್ನಿಕೆ, ಇಂತಹ ಮಹಾಲಕ್ಷ್ಮಿಯನ್ನು ಪ್ರಾತಃ ಕಾಲದಲ್ಲಿ ಭಕ್ತಿಯಿಂದ ನಮಿಸುತ್ತೇನೆ ಎನ್ನುವುದು ಇದರ ನೇರ ಅರ್ಥ. ಇದರ ವ್ಯಾಖ್ಯಾನ ಭಾಗಕ್ಕೆ ಬಂದರೆ, ಅಷ್ಟದಿಗ್ಗಜಗಳು ಎಂದರೆ ಎಂಟು ದಿಕ್ಕುಗಳಲ್ಲಿರುವ ಆನೆಗಳು. ಈ ಎಂಟು ಆನೆಗಳು ಭೂಮಿಯನ್ನು ಎಂಟು ದಿಕ್ಕುಗಳಲ್ಲಿ ಹೊತ್ತಿವೆ ಎಂಬ ಅನೂಚಾನವಾದಂತಹ ನಂಬಿಕೆ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಬೇರೂರಿದೆ. ಪುರಾಣದ ಅನ್ವಯ ಈ ಎಂಟು ಆನೆಗಳ ಹೆಸರುಗಳು ಐರಾವತ, ಪುಂಡರೀಕ, ವಾಮನ, ಕುಮುದ, ಅಂಜನ, ಪುಷ್ಪದಂತ, ಸಾರ್ವಭೌಮ ಮತ್ತು ಸುಪ್ರತೀಕ. ಇವುಗಳಿಂದ ಬಂಗಾರದ ಕೊಡಗಳಲ್ಲಿ ತುಂಬಿರುವ ಪವಿತ್ರ ಗಂಗಾಜಲದಿಂದ ಅಭಿಷೇಕವನ್ನು ಸ್ವೀಕಾರ ಮಾಡುತ್ತಿರುವ ಮಹಾಲಕ್ಷ್ಮಿ. ಈ ಅಭಿಷೇಕದಿಂದ ಆಕೆಯ ಅವಯವಗಳು ಅಂದರೆ ಅಂಗಾಂಗಗಳು ತೇವವಾಗಿದೆ, ಅಂದರೆ ಆರ್ದ್ರತೆಯಿಂದ ಕೂಡಿದೆ. ದಯಾರ್ದ್ರ ಹೃದಯ ಆಕೆಯದು, ಆದ್ದರಿಂದ ಅನುಗ್ರಹ ನೀಡು ಎನ್ನುವ ಪರಿಕಲ್ಪನೆ. ಮಹಾಲಕ್ಷ್ಮಿ ಯಾರಪ್ಪ ಅಂದರೆ ಚತುರ್ದಶ ಭುವನಗಳಿಗೆ ಒಡೆಯನಾದಂತಹ ನಾರಾಯಣನ ಪತ್ನಿ. ಹಾಗಾಗಿ ಲಕ್ಷ್ಮೀ ನಾರಾಯಣಾಭ್ಯಾನ್ ನಮಃ ಅಂತ ಲೋಕ ದಂಪತಿಗಳನ್ನು ನೆನೆಯತಕ್ಕಂತಹ ಕ್ರಮ ಬೆಳೆದು ಬಂದಿರುತ್ತದೆ. ಈಕೆ ಕ್ಷೀರ ಸಮುದ್ರ ರಾಜನ ಮಗಳು. ಹಾಗಾಗಿ ಋಗ್ವೇದದ ಶ್ರೀ ಸೂಕ್ತದಲ್ಲಿ ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಾಂ ಶ್ರೀಮನ್ಮಂದ ಕಟಾಕ್ಷಲಬ್ಧ ವಿಭವ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ ಅಂತ ಪ್ರಾರ್ಥಿಸುವ ಖಿಲ ಮಂತ್ರವಿದೆ, ಅಂದರೆ ಪರಿಶಿಷ್ಟ ಭಾಗವಿದೆ. ಇಂತಹ ಲಕ್ಷ್ಮಿಯನ್ನು ಪ್ರಾತಃ ಕಾಲದಲ್ಲಿ ಭಕ್ತಿಯಿಂದ ನಮಿಸುತ್ತೇನೆ ಎಂದಿರುತ್ತಾರೆ ಶಂಕರರು. ನಾವೆಲ್ಲ ಹಾಸಿಗೆಯಿಂದ ಏಳುವಾಗಲೇ ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನಂ ಅಂತ ಶ್ಲೋಕವನ್ನು ಹೇಳಿಕೊಂಡು ನಮ್ಮ ದಿನಚರಿಯನ್ನು ಪ್ರಾರಂಭ ಮಾಡ್ತೇವೆ. ಹಾಗೆಯೇ ಸಮುದ್ರ ವಸನೇ ದೇವಿ ಪರ್ವತಸ್ತನಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ ಅಂತ ವಿಶ್ವಾಮಿತ್ರ ಸ್ಮೃತಿಯಲ್ಲಿ ಉಕ್ತವಾಗಿರತಕ್ಕಂತಹ ಭೂ ಪ್ರಾರ್ಥನೆಯನ್ನು ನೆರವೇರಿಸಿ ಹಾಸಿಗೆಯಿಂದ ಇಳಿಯುತ್ತೇವೆ. ಇದು ನಮ್ಮ ಸಂಪ್ರದಾಯದ ಆಚರಣೆಯ ಒಂದು ಭಾಗವಾಗಿದೆ. ಅಲ್ಲಿಗೆ ದಿನದ ಪ್ರಾರಂಭದಲ್ಲಿ ಮೊದಲು ನಾವು ನೆನೆಯುವುದೇ ಮಹಾಲಕ್ಷ್ಮಿಯನ್ನು. ಇಲ್ಲಿ ಭೂದೇವಿಯನ್ನು ಹೊತ್ತಿರುವ ಎಂಟು ಆನೆಗಳು ಶ್ರೀದೇವಿಗೆ ಅಭಿಷೇಕ ಮಾಡುತ್ತಿವೆ ಎಂದಿದೆ. ಇಬ್ಬರೂ ಸಹ ವಿಷ್ಣು ಪತ್ನಿಯರೇ. ಏಕಾ ಭಾರ್ಯ ಪ್ರಕೃತಿರಚಲ ಚಂಚಲಾಚ ದ್ವಿತೀಯ ಎನ್ನುವ ವಾಕ್ಯ ಈ ಮಾತನ್ನು ಪುಷ್ಟೀಕರಿಸುತ್ತದೆ. ಇನ್ನು ಅಥರ್ವಣ ರಹಸ್ಯಾಂತರ್ಗತವಾದಂತಹ ಶ್ರೀ ಲಕ್ಷ್ಮೀನಾರಾಯಣ ಹೃದಯದಲ್ಲಿ ಲಕ್ಷ್ಮಿಯನ್ನೇ ವಸುಂಧರೇ ವಸುಧಾ ಎಂದು ಕರೆದು ಭೂದೇವಿ ಶ್ರೀದೇವಿಯರಲ್ಲಿ ಅಭೇದವನ್ನು ಕಲ್ಪಿಸಲಾಗಿದೆ. ಯಾವುದು ಆ ಶ್ಲೋಕ? ವಸುಂಧರೆ ಶ್ರೀ ವಸುಧೇ ವಸುಧೋಗ್ಧ್ರಿ ಕೃಪಾಮಯಿ ತ್ವತ್ಕುಕ್ಷಿಗತ ಸರ್ವಸ್ವಂ ಶೀಘ್ರಂ ಮೇ ಸಂಪ್ರದರ್ಶಯ.
ಏನಪ್ಪ ಈ ಶ್ಲೋಕದ ಅರ್ಥ ಅಂತಂದರೆ, ನೀನೇ ವಸುಂಧರೆ, ವಸುಧಾ, ವಸುವನ್ನು ಕರೆಯುವವಳು, ಅಂದರೆ ಐಶ್ವರ್ಯವನ್ನು ನೀಡುವವಳು, ಕೃಪಾಮಯಿ ನೀನು, ನಿನ್ನ ಉದರದಲ್ಲಿ ಅಡಗಿರುವ ಸರ್ವಸ್ವವನ್ನು ಶೀಘ್ರವಾಗಿ ನನಗರ್ಪಿಸು, ಅಂದರೆ ಭೂಗರ್ಭದಲ್ಲಿರುವ ಸಂಪತ್ತನ್ನು ನನಗೆ ಪ್ರದಾನ ಮಾಡು ಎನ್ನುವ ಪ್ರಾರ್ಥನೆ ಲಕ್ಷ್ಮೀ ಹೃದಯದ ಮೂವತ್ತೇಳನೇ ಶ್ಲೋಕದಲ್ಲಿ ಅಭಿವ್ಯಕ್ತಗೊಂಡಿರುತ್ತದೆ. ಇಚ್ಛಾಶಕ್ತಿ ಸ್ವರೂಪಿಣಿಯಾದ ಮಹಾಲಕ್ಷ್ಮಿಯ ಪೂರ್ಣಾನುಗ್ರಹ ಹೊಂದುವ ನಿಟ್ಟಿನಲ್ಲಿ ಪ್ರಯತ್ನಶೀಲರಾಗೋಣವೇ?